ನಾನು ಸನ್ಮಾನ್ಯ ದೇವೇಗೌಡರು ಬರೋಕ್ಕೆ ಮೊದಲು ನಾನು ಫೋನ್ ಮಾಡಿ ಹೇಳಿದ್ದೆ, ಬೇಡ ಸರ್, ಯಾಕೆ ಇದಕ್ಕೆಲ್ಲ ಕೈ ಹಾಕ್ತೀರಿ ಅಂತೇಳಿ. ನನಗೇನು ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಇರಲಿಲ್ಲ. ಚುನಾವಣೆ ನಿಂತ್ಕೋಬೇಕಾದಾಗ ಅವರು ಮಾತಾಡ್ತಾರೆ, ನಾವು ಮಾತಾಡ್ತೀವಪ್ಪ, ಅನಿವಾರ್ಯ. ಬಟ್ ನಾವು ಇಷ್ಟೆಲ್ಲ ಮಾಡಿ ಕೃಷ್ಣಪ್ಪನವ್ರು ನಿಂತ್ಕೊಂಡಾಗ ಸಪೋರ್ಟ್ ಕೊಟ್ಟಿಲ್ಲ, ಕೋದಂಡರಾಮಯ್ಯನ ನಿಂತ್ಕೊಂಡಾಗ ಸಪೋರ್ಟ್ ಮಾಡಲಿಲ್ಲ, ದೇವೇಗೌಡರು ನಿಂತ್ಕೊಂಡಾಗಲೂ ನಾವು ಜಿಲ್ಲೆ ಇಂಟ್ರೆಸ್ಟನ್ನೇ ರೈಸ್ ಮಾಡಿ ಈಗ ನಮ್ಮ ಪಕ್ಷದಿಂದ ಬರ್ತಾರೆ, ನಮ್ಮ ಜಾತಿಯವ್ರು ಬರ್ತಾರೆ ಅಂತ ನಾನು ಮಾತಾಡಿದ್ರೆ ಯಾರು ಸಹಿಸ್ತಾರ? ಅಲ್ಲಿಗೆ ನಾನು ನನ್ನ ನೆನ್ನೆ ಮೊನ್ನೆ ವಾದ ಎಲ್ಲ ಏನಾಗುತ್ತೆ? ನಾ ಇವ್ರನ್ನೂ ಕೇಳಿ, ನನ್ನ ಹೆಸರು ಹೇಳಿ ಅಂತ ಇವ್ರಿಗೆ ಯಾರಿಗೂ ಕೇಳಿಲ್ಲ ನಾನು. ನೋಡಿ, ಜಿಲ್ಲೆ ಗೌರವವಾಗಿ ನಾವು ನಡ್ಕೊಳ್ಳೋಣಪ್ಪ ಅಂತ ಕೇಳಿದ್ದೀವಿ. ಹಾಂ, ಅದನ್ನು ಅವರು ಅರ್ಥ ಮಾಡ್ಬೇಕ್ರಿ. ಎಲ್ಲ ಜಿಲ್ಲೆಗೂ ಹೋಗಿ ಕೈ ಹಾಕೋದು, ಎಲ್ಲ ಜಿಲ್ಲೆಲೂ ನಾನು ಆಯ್ತಪ್ಪ, ಈಗ ಚಾಮರಾಜನಗರ ಜಿಲ್ಲೆನಲ್ಲಿ ಅವ್ರನ್ನ ಹಚ್ಕೊಂಡು ಎರಡು ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡಿದವ್ರ ಗತಿ ಏನ್ರಿ? ಅವರೆಲ್ಲ ಹೋಗ್ಬೇಕ್ರಿ ಈಗ? ಪಾಲಿಟಿಕ್ಸಲ್ಲಿ ಬರೀ ಚುನಾವಣೆ ಅಲ್ಲಪ್ಪ, ಅಲ್ಲಿಂದ ಮುಂದಕ್ಕೆ ನಾವು ನಮ್ಮ ನಂಬ್ಕೊಂಡವ್ರಿಗೆ ರಕ್ಷಣೆನೂ ಕೊಟ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಯೋಚನೆ ಮಾಡ್ಬೇಕಲ್ಲ. ನಾನು ಸನ್ಮಾನ್ಯ ದೇವೇಗೌಡರು ಬರೋಕ್ಕೆ ಮೊದಲು ನಾನು ಫೋನ್ ಮಾಡಿ ಹೇಳಿದ್ದೆ, ಬೇಡ ಸರ್, ಯಾಕೆ ಇದಕ್ಕೆಲ್ಲ ಕೈ ಹಾಕ್ತೀರಿ ಅಂತೇಳಿ. ನನಗೇನು ವೈಯಕ್ತಿಕವಾಗಿ ಅವ್ರ ಮೇಲೆ ದ್ವೇಷ ಇರಲಿಲ್ಲ. ಚುನಾವಣೆ ನಿಂತ್ಕೋಬೇಕಾದಾಗ ಅವರು ಮಾತಾಡ್ತಾರೆ, ನಾವು ಮಾತಾಡ್ತೀವಪ್ಪ, ಅನಿವಾರ್ಯ. ಬಟ್ ನಾವು ಇಷ್ಟೆಲ್ಲ ಮಾಡಿ ಕೃಷ್ಣಪ್ಪನವ್ರು ನಿಂತ್ಕೊಂಡಾಗ ಸಪೋರ್ಟ್ ಕೊಟ್ಟಿಲ್ಲ, ಕೋದಂಡರಾಮಯ್ಯನ ನಿಂತ್ಕೊಂಡಾಗ ಸಪೋರ್ಟ್ ಮಾಡಲಿಲ್ಲ, ದೇವೇಗೌಡರು ನಿಂತ್ಕೊಂಡಾಗಲೂ ನಾವು ಜಿಲ್ಲೆ ಇಂಟ್ರೆಸ್ಟನ್ನೇ ರೈಸ್ ಮಾಡಿ ಈಗ ನಮ್ಮ ಪಕ್ಷದಿಂದ ಬರ್ತಾರೆ, ನಮ್ಮ ಜಾತಿಯವ್ರು ಬರ್ತಾರೆ ಅಂತ ನಾನು ಮಾತಾಡಿದ್ರೆ ಯಾರು ಸಹಿಸ್ತಾರ? ಅಲ್ಲಿಗೆ ನಾನು ನನ್ನ ನೆನ್ನೆ ಮೊನ್ನೆ ವಾದ ಎಲ್ಲ ಏನಾಗುತ್ತೆ? ನಾ ಇವ್ರನ್ನೂ ಕೇಳಿ, ನನ್ನ ಹೆಸರು ಹೇಳಿ ಅಂತ ಇವ್ರಿಗೆ ಯಾರಿಗೂ ಕೇಳಿಲ್ಲ ನಾನು. ನೋಡಿ, ಜಿಲ್ಲೆ ಗೌರವವಾಗಿ ನಾವು ನಡ್ಕೊಳ್ಳೋಣಪ್ಪ ಅಂತ ಕೇಳಿದ್ದೀವಿ. ಹಾಂ, ಅದನ್ನು ಅವರು ಅರ್ಥ ಮಾಡ್ಬೇಕ್ರಿ. ಎಲ್ಲ ಜಿಲ್ಲೆಗೂ ಹೋಗಿ ಕೈ ಹಾಕೋದು, ಎಲ್ಲ ಜಿಲ್ಲೆಲೂ ನಾನು ಆಯ್ತಪ್ಪ, ಈಗ ಚಾಮರಾಜನಗರ ಜಿಲ್ಲೆನಲ್ಲಿ ಅವ್ರನ್ನ ಹಚ್ಕೊಂಡು ಎರಡು ಕಾನ್ಸ್ಟಿಟ್ಯೂನ್ಸಿ ಕೆಲಸ ಮಾಡಿದವ್ರ ಗತಿ ಏನ್ರಿ? ಅವರೆಲ್ಲ ಹೋಗ್ಬೇಕ್ರಿ ಈಗ? ಪಾಲಿಟಿಕ್ಸಲ್ಲಿ ಬರೀ ಚುನಾವಣೆ ಅಲ್ಲಪ್ಪ, ಅಲ್ಲಿಂದ ಮುಂದಕ್ಕೆ ನಾವು ನಮ್ಮ ನಂಬ್ಕೊಂಡವ್ರಿಗೆ ರಕ್ಷಣೆನೂ ಕೊಟ್ಕೊಂಡು ಹೋಗ್ಬೇಕಾಗತ್ತೆ. ಅದನ್ನು ಯೋಚನೆ ಮಾಡ್ಬೇಕಲ್ಲ.